ಮಾಜಿ ಶಾಸಕರಾದ ಎಸ್ ನಿಂಗಪ್ಪಣ್ಣನವರು ಇವತ್ತು ನಮ್ಮ ಪಕ್ಷ ಮರು ಸೇರ್ಪಡೆ ಆಗಿದ್ದು ತುಂಬಾ ನಮಗೆ ಸಂತೋಷಕರ ವಿಷಯ. ಯಾಕಂದ್ರೆ ನಾವು ಹಿಂದೆಯಿಂದನೂ ಅವರ ಹಿಂದೆ ಬಂದು ಅವರ ರಾಜಕೀಯದ ಹಾದಿ ನೋಡ್ಕೊಂಡು ಬಂದಿರೋಂಥ ನಾವು ಅವ್ರ ಹಿಂದೆ ಇದ್ದ ಕಾರ್ಯಕರ್ತರು. ನಾವು ಆಮೇಲೆ ಪಕ್ಷ ಟಿಕೆಟ್ ಕೊಟ್ಟದ್ರಿಂದ ಅವ್ರು ಯಾವುದೇ ಪಕ್ಷಕ್ಕೆ ಹೋದ್ರು ನಾವು ಹೋಗಿರ್ಲಿಲ್ಲ. ಆದ್ರೂ ಸಮೇತ ಇವತ್ತು ನಮಗೆ ಬಂದ್ರೆ ತುಂಬಾ ತುಂಬಾ ಸಂತೋಷಕರ ವಿಚಾರ. ಇವತ್ತು ನಮ್ಗೆ ಇನ್ನೂ ಒಂದು ದೊಡ್ಡ ಶಕ್ತಿ ಬಂದಂಗೆ ಆಗಿದೆ. ಇವತ್ತು ತುಮಕೂರು ಜಿಲ್ಲೆಯಲ್ಲೇ, ಇವತ್ತು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಿಂಗಪ್ಪನವರ ಸೇರ್ಪಡೆಯಿಂದ ಒಂದು 20ರಿಂದ 30 ಸಾವಿರ ಓಟು ಅವರ ಕಾರ್ಯಕರ್ತರು, ಅವರ ಬೆಂಬಲಿಗರು, ಗ್ರಾಮಾಂತರದಲ್ಲಿ ಅದು ಅರ್ಧ ಶಕ್ತಿ ಇದೆ. ಆ ಶಕ್ತಿಗೆ ಇವತ್ತು ವಿ ಸೋಮಣ್ಣ ಅವರ ಗೆಲುವಿಗೆ ತುಂಬಾ ದೊಡ್ಡ ಶಕ್ತಿಯಾಗಿ ಪರಿಣಮಿಸಿದೆ. ಅವರು ಒಳ್ಳೆ ಸಮಯದಲ್ಲಿ ಬಂದು ನಮ್ಮ ಪಕ್ಷ ಸೇರ್ಪಡೆ ಆಗಿದ್ದ ಸ್ವಲ್ಪ ಸಂತೋಷವಾಗಿದೆ.
ಸರ್, ಈಗ ಮೈತ್ರಿ ಆಗಿದೆ ಬಿಜೆಪಿ ಮತ್ತು ಜೆಡಿಎಸ್, ಯಾವ ರೀತಿ ಒಗ್ಗಟ್ಟಿದೆ ನಿಮ್ಮ ವಾರ್ಡ್ಗಳಲ್ಲಿ?
ಸರ್, ಇವತ್ತು ಒಂದು ಹಿಂದೆ ಇವತ್ತು ಏನ್ ದೊಡ್ಡವರು ನಮ್ಮ ದೇವರಪ್ಪಾಜಿಯವರು ಮತ್ತೆ ಕುಮಾರಣ್ಣ ಅವರು ಏನ್ ಮೈತ್ರಿ ಮಾಡ್ಕೊಂಡಿದ್ದಾರೆ, ಮುಂದೆ ದೇಶದ ಮುಂದೆ ಅತ್ಯುನ್ನತ ಅತ್ಯುನ್ನತ ಇದಕ್ಕೆ ದೊಡ್ಡ ಇದಕ್ಕೆ ಸೇರ್ಕೊಂಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲಾ ಕಾರ್ಯಕರ್ತರು ಇನ್ನು ಅಲ್ಪ ಸ್ವಲ್ಪ ಇರ್ತಾರೆ, ಬೇಜಾರಾಗಿದ್ದರು ಕೆಲವರು ಇದ್ದಾರೆ. 90 ಭಾಗ ಇವತ್ತೆಲ್ಲ ಜೆಡಿಎಸ್ ಕಾರ್ಯಕರ್ತರು ಬಿಜೆಪಿಯೊಂದಿಗೆ ಇದು ಮಾಡಿ ಸೇರ್ಪಡೆ ವಿಲೀನದೊಂದಿಗೆ ಇವತ್ತು ಮೈತ್ರಿ ಸಪೋರ್ಟ್ ಮಾಡೋದಕ್ಕೆ ಎಲ್ಲ ಸದೃಢವಾಗಿ ರೆಡಿ ಆಗಿದ್ದಾರೆ.
ಈ ಬಾರಿ ಮೈತ್ರಿ ಅಭ್ಯರ್ಥಿಗಳ ಕೈ ಹಿಡಿತಾರ ತುಮಕೂರು ಜನತೆ?
100% ಸರ್. ಇವತ್ತೇನು ಪಕ್ಷದ ಮೂಲ ಕಾರ್ಯಕರ್ತರಿದ್ದಾರೆ, ಅವರೆಲ್ಲರೂ ಸೋಮಣ್ಣ ಗೆಲುವಿಗೆ ಪಕ್ಷದ ಇರ್ತಾರೆ.
ನೀವು ಕೂಡ ಕಾರ್ಪೊರೇಟರ್ ಇದ್ದೀರಿ, ನೀವು ನಿಮ್ಮ ವಾರ್ಡ್ಗಳಲ್ಲಿ ಯಾವ ರೀತಿ?
ನಮ್ಮ ವಾರ್ಡಲ್ಲಿ ನಾವು ಯಾವತ್ತು ಡೆಲ್ಲಿಗೆ ಹೋಗಿ ಅಮಿತ್ ಶಾಜಿ ಮತ್ತೆ ಏನು ಪ್ರಧಾನಮಂತ್ರಿ ಮೋದಿ ಅವ್ರ ಜೊತೆ ಏನು ನಮ್ಮ ಅಪ್ಪಾಜಿ ದೇವರ ಅಪ್ಪಾಜಿ ಅವರು, ಕುಮಾರಣ್ಣ ಅವರು ಏನ್ ಮೈತ್ರಿ ಮಾಡ್ಕೊಂಡ್ರು, ಅವತ್ತಿಂದನೇ ನಾವು ಆ ಮನ್ಸನ್ನ ಬದಲಾವಣೆ ಮಾಡ್ಕೊಂಡು ನಾವು ಜೊತೆ ಸಂಪರ್ಕ ಬೆಳೆಸ್ಕೊಂಡು ನಾವು ಅವ್ರಿಗೆ ಅವ್ರೇನ್ ದೊಡ್ಡವ್ರು ಹೇಳಿದಾರೆ ಅದಂತೆ ಬೆಳೆಸ್ಕೊಂಡು ನಾವು ಮೈತ್ರಿ ಪಕ್ಷಕ್ಕೆ ಓಟ್ ಹಾಕ್ತೀವಿ. ನಮ್ಮ ಪಕ್ಷದಿದ್ದರೆ ಅವ್ರಿಗಾಗಿ ಹೇಳ್ಕೊಬೋದಾಯ್ತು. ಇವಾಗ ಬಿಜೆಪಿ ಚಿಹ್ನೆ ಇದೆ, ದೊಡ್ಡವ್ರು ಏನ್ ಹೇಳ್ತಾರೆ ಅದ್ರಂತೆ ನಾವು ನಡ್ಕೊಂತೀವಿ.